ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇಬ್ಬರನ್ನು ಸಹ ಕೂರಿಸ್ಕೊಂಡಿದ್ದೇನೆ. ಇವತ್ತು ಪುಟ್ಟಕ್ಕೆ ಯಾವ ಥರ ರೆಡಿ ಆಗಿದ್ದಾನೆ ನೋಡಿ, ವೈಟ್ ವೈಟ್. ಇದು ಅವಳ ಎಂತ ನಾಮಕರಣದ ಫ್ರಾಕ್. ಈಗ ಇಷ್ಟು ಸಣ್ಣ ಆಗ್ತದ, ಬಾರ್ಸ ಅಂತ ಹೇಳುದು ನಾವು, ಇಷ್ಟು ಸಣ್ಣ ಆಗ್ತದೆ ಈಗ.
ಬಾರ್ಸದು.
ಆಮೇಲೆ ಮ್ಯಾಚಿಂಗ್ ಚಿಟ್ಟೆ ಕ್ಲಿಪ್ಪು, ಮ್ಯಾಚಿಂಗ್ ಬೊಟ್ಟು, ಮ್ಯಾಚಿಂಗ್ ಮಾಲೆ ತೋರಿಸು, ಮಾಲೆ ತೋರಿಸು. ಇದೊಂದು ಮುತ್ತಿನ ಮಾಲೆ ಆಯಿತಾ. ಅದಕ್ಕೆ ನಾನು ಒಂದು ಫ್ಲವರ್ ಥರದ್ದು ಪೆಂಡೆಂಟ್ ಸಿಕ್ಕಿಸಿದ್ದು ಈ ಥರ.
ತಂಗೊಂದೆರಡು ಕೊಡು.
ಹೆಣ್ಣುಮಕ್ಳ ಅಮ್ಮ ಆದ ನಂತರ ಆ ಥರ ಸ್ಟೈಲ್ ಮಾಡೋದು ಮಾಡಿಸೋದೆಲ್ಲ ಕಲಿಬೇಕಲ್ಲ, ಶುರುವಾಯಿತು
ತಂಗೆ.
ಆಯಿತಾ. ಇವತ್ತು ನಿನ್ನೆ ದುರ್ಗಾ ನಮಸ್ಕಾರ ಪೂಜೆ ನಿನ್ನೆಗೆ ಲಾಸ್ಟ್ ಆಯಿತು.
ತಂಗೊಂದೆರಡು ಕೊಡು.
ನಿನ್ನೆ ಒಂದೇ ಒಂದೇ ನಿನ್ನೆಗೆ ಲಾಸ್ಟ್ ಆಯಿತು. ಇವತ್ತು ಹರಿಸೇವೆ ಅಂತ ನಮ್ಮಲ್ಲಿ ಹೇಗೆ ಅಂತ ಹೇಳಿದರೆ, ಈಗ ದುರ್ಗಾ ನಮಸ್ಕಾರ ಪೂಜೆ ಉತ್ಥಾನ ಆಗಿ ಬರುವ ಇವತ್ತು ಉತ್ಥಾನ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಯಾವುದು ಫಸ್ಟ್ ಬರ್ತದೆ?
ಉಜ್ಜು ಉಜ್ಜು ಉಜ್ಜು.
ಶನಿವಾರವಾ ಬುಧವಾರವಾ? ಯಾವುದು ಫಸ್ಟ್ ಬರ್ತದೆ ಆ ದಿವಸ ಹರಿಸೇವೆ ಅಂತ ಲೆಕ್ಕ.
ಅಮ್ಮ.
ಈಗ ನಿನ್ನೆ ಶುಕ್ರವಾರ ದುರ್ಗಾ ನಮಸ್ಕಾರ ಪೂಜೆ ಮುಗ್ದ ಕಾರಣ ಫಸ್ಟ್ ಸಿಗೋದು ನಮಗೆ ಶನಿವಾರ. ಹಾಗಾಗಿ ಇವತ್ತು ಹರಿಸೇವೆ ಮತ್ತು ಪಾನಕ ಪೂಜೆ ಉಂಟಾಯ್ತಾ.
ದಂಗ ದಂಗ ದಂಗ.
ಹಾಗೆ ಇವತ್ತು ಹರಿಸೇವೆ ಮತ್ತು ಪಾನಕ ಪನಿವಾರ ಪೂಜೆ ಎಲ್ಲ ಇರುವುದು. ಪಾನಕ ಪನಿವಾರ ದೇವರಿಗೆ ನೈವೇದ್ಯಕ್ಕೆ. ಶನಿವಾರ ಮತ್ತು ಬುಧವಾರ ಆಗಿ ಮಾಡುದು. ಮುದಿಯಜ್ಜಿ ಮುತ್ತಜ್ಜಿ ಹೇಳಿದ್ದು ಮಕ್ಕಳ. ಸೋಮವಾರ ಈಗ ನಾವು 12 ದಿವಸದ ದುರ್ಗಾ ನಮಸ್ಕಾರ ಶುರು ಮಾಡಿದ್ರೆ ಸಾಧಾರಣ ಶುಕ್ರವಾರ ಮುಗೀತದೆ ಆ ಥರ.
ಸಿ ಫೋರ್ ಅಂತ. ಅಮ್ಮ ಅಮ್ಮ, ಸಿ ಸಿ ಫೋರ್ ಅಂತಾರ ಉಲ್ಟಾ ಸೈಕಲ್.
ಹಾಗೆಲ್ಲ ಅದರ ನಮ್ಮ ಮನೆಯಲ್ಲಿ ಬಂದಂಥ ಒಂದು ಪದ್ಧತಿ ಆಯಿತಾ.
ಅಮ್ಮ ಸಿ, ಅಮ್ಮ ಸಿ ಫೋರ್.
ಹಾಗೆ ನೆಂಟರು ಯಾರೂ ಬರುವುದಿಲ್ಲ, ನಾವೇ ಇರೋದು. ಆಮೇಲೆ ಇವನ ದೊಡ್ಡ ಸೋದರತ್ತೆ
ದೊಡ್ಡ ಸೋರದರುತ್ತೆ ಅಂತ.
ಬರ್ತಾರೆ, ಅದು ಅವನಿಗೆ ಗೊತ್ತಿಲ್ಲ. ಹೇಳಿದರೆ ಈಗಲೇ ಅಂತ ಹೇಳಿ ಶುರು ಮಾಡ್ತಾನೆ. ಹಾಗೆಲ್ಲ ಇರಲಿ, ಗೊತ್ತಾಯ್ತು.
ಇಂದು ಬರ್ತಾರ?
ಈ ಅಮ್ಮ ಹೇಳಿದ್ರೆ ಕೇಳಿದ್ರೆ ಗೊತ್ತಾಗ್ತದೆ. ಬಾವ ಬರ್ತಾನೆ, ಬರ್ತಾನೆ.
ಇಂದು ಬತ್
ಸೊ ಹಾಗೆಲ್ಲ ಕತೆ.
ಇಂದು ಮನೆಗೂ ಬರ್ತಾ?
ಪಾನಕ ಪನಿವಾರ ಎಲ್ಲ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಈ ಹರಿಸೇವೆ ಅಂತ ಬಂದಾಗ ಅದಕ್ಕೆ ಒಂದು ಗೊನೆ ಬಾಳೆಹಣ್ಣನ್ನು ತೆಗೆದಿಡ್ಲಿಕ್ಕುಂಟು. ಅದಕ್ಕೆ ಅದರದ್ದೇ ಆದ ವಿಶೇಷ ಉಂಟು. ಏನು ಅಂತ ಹೇಳ್ತೇನೆ, ಬನ್ನಿ. ಈಗ ಹರಿಸೇವೆಗೆ ಒಂದು ಗೊನೆ ಬಾಳೆಹಣ್ಣು ತೆಗೆದಿಡ್ಲಿಕ್ಕುಂಟು ಅಂತ ಹೇಳಿದೆ. ಅದು ಹೇಗೆ ಏನು ಅಂತ ಹೇಳಿ ಹೇಳಲಿಕ್ಕೆ ಬಂದಿದ್ದೇನೆ. ಅದಕ್ಕೆ ತುಂಬ ಒಂದಷ್ಟು ರೂಲ್ಸ್ಗಳು ಅಂತ ಉಂಟು, ನಮ್ಮ ಹಿಂದಿನವರು ಮಾಡಿಕೊಂಡು ಬಂದದ್ದು. ಅದನ್ನು ಖಂಡಿತ ಫಾಲೋ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಅದನ್ನು ಫಾಲೋ ಮಾಡದೆ ಒಂದು ಎಡವಟ್ಟಿಗೆ ಕಾರಣ ಆದದ್ದು, ಅನಾಹುತಕ್ಕೆ ಕಾರಣ ಆದದ್ದು ಎಷ್ಟೋ ಇನ್ಸಿಡೆಂಟು ಉಂಟು, ನಾವು ಹಿಂದಿನಿಂದ ಕೇಳಿಕೊಂಡು ಬಂದಂಥದ್ದು, ಕಣ್ಣಾರೆ ನೋಡಿದ್ದು ಎಲ್ಲ. ಈಗ ಇದು ಒಂದೇ ಗೊನೆ ಆಯಿತಾ, ಉದ್ದ ಇತ್ತು ಸುಮಾರು. ಇಲ್ಲಿ ನೇಲಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಇದನ್ನು ಅರ್ಧ ಮಾಡಿ ಇಟ್ಟದ್ದು ಗೊನೆಯನ್ನು.
ಇದು ಹೇಗೆ ಅಂತ ಹೇಳಿದರೆ, ಈಗ ಇದರಲ್ಲಿ ಒಂದು ಪಾಡ 1, 2, 5 ಆ ಥರ ನೈವೇದ್ಯಕ್ಕೆ ಇಡುವುದಲ್ಲ, ದೇವರಿಗೆ ನೈವೇದ್ಯ ಇಡಲಿಕ್ಕೆ ಒಂದು ಪಾಡ ಬಾಳೆಹಣ್ಣನ್ನು ಆ ಥರವೇ ನೈವೇದ್ಯಕ್ಕೆ ಇಡುವುದು, ಉಳಿದದ್ದೆಲ್ಲವನ್ನು ಪನಿವಾರ ಮಾಡುವುದು ಅಂತ ಲೆಕ್ಕ. ಈಗ ಜನ ಕಡಿಮೆ ಇದ್ದಾರೆ, ಎಷ್ಟು ಪನಿವಾರ ಮಾಡಿದರೆ ಮುಗಿಲಿಕ್ಕಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನಮಗೆ ಎಷ್ಟು ಪನಿವಾರ ಬೇಕೋ ಅಷ್ಟನ್ನು ಮಾಡಿಕೊಂಡು ಮತ್ತೆ ಉಳಿದದ್ದನ್ನೆಲ್ಲ ದೇವರಿಗೆ ನೈವೇದ್ಯಕ್ಕೆ ಇಡುವುದು ಅಂತ ಲೆಕ್ಕ. ಆಮೇಲೆ ಇದು ಹೇಗೆ ಅಂತ ಹೇಳಿದ್ರೆ, ಒಂದು ಗೊನೆಯಲ್ಲಿ ಎಷ್ಟು ಬಾಳೆಹಣ್ಣು ಉಂಟು ಅಷ್ಟು ಬಾಳೆಹಣ್ಣು ದೇವರಿಗೆ ಸಲ್ಲಲೇಬೇಕು. ಅದನ್ನು ಅಲ್ಲಿ ಇಲ್ಲಿ ಬಾಕಿ ಮಾಡುವ ಹಾಗೆಲ್ಲ ಇಲ್ಲ. ಅಥವಾ ಈಗ ನಾವು ಬಾಕಿದ್ದ ಪೂಜೆ ಪುನಸ್ಕಾರದಲ್ಲೆಲ್ಲ ಮಕ್ಕಳಲ್ವಾ, ತೊಂದರೆ ಇಲ್ಲ, ಕೊಡುವ, ಎಂತ ಮಾಡಲಿಕ್ಕಿಲ್ಲ, ದೇವರು ಮೇಲಿಂದ ನೋಡಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ನಾವು ಕೊಟ್ಟು ಬಿಡ್ತೇವೆ. ಇದರಲ್ಲಿ ಆ ಥರ ಮಾಡುವ ಪ್ರಮೇಯವೇ ಇಲ್ಲ. ಒಂದೇ ಒಂದು ಚೂರು ದೇವರಿಗೆ ನೈವೇದ್ಯ ಆಗುವ ಮೊದಲು ನಾವು ತಿನ್ನುವ ಹಾಗಿಲ್ಲ. ಆಮೇಲೆ ಈಗ ಈ ಹರಿಸೇವೆಗೆ ಅಂತ ತೆಗೆದಿಟ್ಟ ಬಾಳೆಹಣ್ಣಿನ ಗೊನೆ, ಒಂದು ವೇಳೆ ಆ ದಿವಸ ನಮಗೆ ಹರಿಸೇವೆ ಮಾಡಲಿಕ್ಕಾಗಲಿಲ್ಲ, ಏನೋ ಅಶೌಚ ಬಂತು ಅಂತ ಹೇಳಲಾದರೆ ಅದನ್ನು ನಮ್ಮ ಉಪಯೋಗಕ್ಕೆ ನಾವು ಉಪಯೋಗಿಸುವಂತೆ ಇಲ್ಲಂತೆ. ಅದನ್ನು ಯಾವ್ದಾದ್ರು ದೇವಸ್ಥಾನಕ್ಕೆ ನೈವೇದ್ಯಕ್ಕೆಲ್ಲ ಕೊಡ್ತಾರೆ ಅಂತ ಹೇಳೋದನ್ನು ಕೇಳಿದ್ದೇವೆ. ಆದರೆ ಇಲ್ಲಿ ಇಷ್ಟರವರೆಗೆ ಆ ಥರದ ಪ್ರಸಂಗ ಬರಲಿಲ್ಲ, ಆ ಥರ ಮಾಡಬಹುದು ಅಂತ ಹೇಳ್ತಾರೆ. ಹಾಗಾಗಿ ನಾವೇನು ಹರಿಸೇವೆಗೆ ಬಾಳೆಹಣ್ಣಿನ ಗೊನೆಯನ್ನು ತೆಗೆದಿಟ್ಟಿರ್ತೇವೋ ಅದರಿಂದ ಒಂದೇ ಒಂದು ಸೇವನೆ ಮಾಡದೆ ಮೊದಲಿಗೆ ದೇವರಿಗೆ ನೈವೇದ್ಯಕ್ಕೆ ಇಡಬೇಕು. ದೇವರಿಗೆ ನೈವೇದ್ಯಕ್ಕೆ ಇಡುವಾಗ ಒಂದು ಪಾಡವನ್ನು ತೆಗೆದಿಡಬೇಕು ದೇವರಿಗೆ ನೈವೇದ್ಯಕ್ಕೆ, ಮತ್ತೆಲ್ಲವನ್ನು ಪನಿವಾರ ಮಾಡಿ ನೈವೇದ್ಯ ಮಾಡುವಂಥದ್ದು. ನಮಗೆ ಕಡಿಮೆ ಪನಿವಾರ ಸಾಕು ಅಂತ ಹೇಳಿದ್ರೆ ಬೇಕಾದಷ್ಟು ಬಾಳೆಹಣ್ಣಿನಲ್ಲಿ ಪನಿವಾರ ಮಾಡೋದು, ಉಳಿದದ್ದನ್ನೆಲ್ಲವನ್ನು ದೇವರಿಗೆ ನೈವೇದ್ಯ ಮಾಡೋದು. ಇದು ಪದ್ಧತಿಯಲ್ಲಿ ಬಂದದ್ದು. ನಾವು ತಿಂಡಿ ತಿನ್ನಲಿಕ್ಕೆ ಅಂತ ಹೊರಟಿದ್ದೆವು. ಇವರಿಗೆ ಇಬ್ಬರಿಗೆ ತಿಂಡಿ ತಿಂದಾಗಿತ್ತು. ನಾನು ತಿಂಡಿ ತಿನ್ನಲಿಕ್ಕೆ ಅಂತ ಹೊರಟಾಗ ನನ್ನ ಮಾವ ಇವನನ್ನು ಕರೆದದ್ದು, ಏ ಮಗ ಬಾ ಇಲ್ಲಿ, ಪುಳ್ಳೆ ಬಾ ಇಲ್ಲಿ ಅಂತ. ಎಂತಕ್ಕೆ ಗೊತ್ತುಂಟಾ? ಎಂತಕ್ಕೆ ಅಂತ ತೋರಿಸ್ತೇನೆ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿ ಉಂಟು. ನನಗೆ ಒಂಥರ ಎಕ್ಸೈಟ್ಮೆಂಟ್ ಅಲ್ಲ, ಓವರ್ಲೋಡೆಡ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಆಯ್ತು. ಅದನ್ನು ನೋಡಿ ಏನು ಅಂತ ನೋಡಿ.
ಚಿತ್ರ ಮಾಡಿದ್ರೆ ನೋಡಿ ಶಾಲೆಗೆ ಹೋಗುವಾಗ. ಇದು ನೋಡುವ ಎಂತದು ಚಿತ್ರ? ಫಿಶ್.
ನವಿಲು, ನವಿಲು ನೋಡು ಅಜ್ಜನ ನವಿಲು.
ನೋಡ್ಕೊಂಡ ನವಿಲು.
ಹಾ.
ಇದಂತ ನಾವೆಲ್ಲ ಇನ್ನೊಂದು.
ಅಜ್ಜನ ನವಿಲು.
ಅದರಲ್ಲಿ ಆರು ಅಂತ, ನಾಲ್ಕು.
ಮೀನು ಹತ್ತರಲ್ಲಿ ಆರು. ಮತ್ತೆ ಅದು ತಾವರೆ, ತಾವರೆ.
ಇದರಲ್ಲಿ ಮೀನಿಗೆ ಆರು. ಮೀನು.
ನೆಕ್ಸ್ಟ್.
ಇದ ಮನೆ.
ಮನೆಯಲ್ಲಿ ಕಾಣ್ತಿಲ್ಲ.
ಅದು ಮಾಸಿದ್ದು ಪೆನ್ಸಿಲ್ ಮಾಡು.
ಮಾಸಿದ್ದದು.
ಮಾಸಿದ್ದದು.
ಮಾಸಿಟ್ರ ಅಂತ ಹೇಳಿ.
ಇದು.
ಅದ ಕಾಫಿ ಕಪ್ ನೋಡು ಮಗ ಅಜ್ಜನದ್ದು.
ಅಂತ ಕಾಫಿ ಅದು.
ಮತ್ತದೆಂತ ಅಂತ ಹೂಜಿಲಿ ಬಂದು ಕಾಗೆ ನೀರು
ಕಲ್ಲು ಹಾಕೋದು.
ಅದಕ್ಕೆ 4.75 ಕೊಟ್ಟಿದ್ದವು.
ಹಾ, ಇದು ಕಾಪಿ ಗ್ಲಾಸು.
ಇದು ತಾರೀಕು ನೋಡು, ಅಲ್ಲಿ ತಾರೀಕು ಎಷ್ಟಿದ್ದು ನೋಡ.
ಏ, 2/11.
23/11.
ಇಲ್ಲಿ 23/11/79.
79.
ನಾನು ಐದನೇ ಕ್ಲಾಸು.
ಐದನೇ ಕ್ಲಾಸ್ ಇಪ್ಪಗಡ.
ಐದು.
ನೆಕ್ಸ್ಟ್ ಇದು ಇಲ್ಲೊಂದು ಮರದ ಚಿತ್ರ. ಆ ಅಜ್ಜನ ಪ್ರಕೃತಿ ಎಂತ ಎಲ್ಲ ಹತ್ತರಲ್ಲಿ 4.5 ಎಲ್ಲ ಇಷ್ಟು ಚಂದ ಮಾಡಿರುದೆಯಾ.
ಅಟ್ಟಿ.
ಮರವ.
ಈಗೆಲ್ಲ ಹೆಚ್ಚಿಗೆ ಹೇಳುದು.
ಈಗ ಅಪ್ಪ ಅಮ್ಮ ಹೋಗಿ ಬೈಗು.
ಇದು ಗಂಟೆ.
ಅಜ್ಜನ ಗಂಟೆ ಗಡಿಯಾರ.
5:30 ಕಟ್ಟಿದ ಅದಕ್ಕೆ.
ಬಜ್ಜು 6 ಗಂಟೆ ಹೇಳಿ ತೋರಿಸಿದ್ದಕ್ಕೆ 5:30 ಕೊಟ್ಟಿದ್ದವು ಮಗ. ಎಲ್ಲ ಹಾಕಿ ಮಡಗಿದ್ದವ ಅಜ್ಜ.
ವಾವ್, ಗೀಚೆಲ್ಲ.
ಇದು ಸೈಕಲ್.
ಸೈಕಲ್ ನೋಡು ಮಗ, ಎರಡು ಸೈಕಲ್ ಇದ್ದು.
ಅಂದ್ರೆ ದೋಸೆ ಹತ್ತ ಕುಡಿ.
ಇಲ್ಲ, ಹರಿ.
ಹರಿ, ಹರಿ.
ತೆಗೆದು ಮಾಡಿ ಮಾಮ.
ಅದ ಅಜ್ಜನ ಸೈಕಲ್ ನೋಡಿದ್ಯಾ?
ಅಜ್ಜ. ಒಂದನೆಗೆ ಒಂದನೆಗೆ ಒಂದು ತಂಗೆಗೆ.
ಚಕ್ರ ಇದ್ದು ಮಗಳ, ಅಪ್ಪಿಗೆ ಚಕ್ರ ಇದ್ದೆರಡು.
ಒಂದು ತಂಗೆ ಒಂದು ನನಗೆ ಮತ್ತೆ ಅಪ್ಪ ಕುಸ ನಿನಗೂ ಅಜ್ಜಗೂ ಕುಸ.
ಹೌದಾ, ಇದು ಮಾಡರ್ನ್ ರಜೆ ಅಪ್ಡೇಟ್ ಆದ ಸೈಕಲ್. ಅದಕ್ಕೂದೇ 10ಕ್ಕೆ 4. ಯಾವ ಟೀಚರ್?
ಅಮ್ಮ, ಇದನ್ನು
80ನೇ ಇಸವಿಲಿ ಮಗ ಅದು.
ಇದರಲ್ಲಿ ಫೆಬ್ರವರಿ.
1 2.
ಅಮ್ಮ, ಅದು ಶಾಲೆಗೆ ವಾಪಸ್ ಸ್ಕೂಲ್.
ಅಜ್ಜ ಪುಳ್ಳಿ ಅಂದ್ರಿಗೆ ಅವರ drawing ಪುಸ್ತಕ ತೋರಿಸು.
ಮಾಡಿದ್ದು.
ಅಯ್ಯಾರು?
ಒಂದು ಸೈಡ್ ಬೆಂಚಿಂದ ಅದು ಹರಿತು ಮಾಮ, ಮಾಮ ಮಾಮ ಪುಸ್ತಕಗಳ.
ಬೇಕು.
ಈ ಸೈಡ್ ಬಿಸ್ನೆಸ್ ಆಗ್ತಾ ಇದ್ದ ಅದ್ರದ್ದು.
ನಿಂಗ ಮೇಲೆ ಬರುತ್ತೆ ಅಂತ ಕಟ್ಟ.
ಮರ್ಯಾದೆ ಹೊತ್ತು ಪುಳ್ಳಿಗೆ.
ಅಮ್ಮ, ನನ್ನ ಶಾಲೆಯಲ್ಲಿ ಇಮೇಜ್ ಉಂಟು.
ಮರ್ಯಾದೆ ಬಂದಿದ್ಯಾ?
ಅದನ್ನ ಶಾಲೆಯಲ್ಲಿ ಇಮೇಜ್ ಉಂಟು.
ಇದ್ದು.
ಅಜ್ಜ ಕೂದ ಮೇಜಾಳಿ, ಅಜ್ಜ ಕೂದ ಮೇಜೆಯಾಳಿ.
ಇದೊಂದು ಹೋಟೆಲ್ ಎಂತ?
ಆ ರಂಗೋಲಿ ಬಿಡಿಸಿದ್ದವ ಅಜ್ಜ.
ಇದು ರಂಗೋಲಿ.
ಇನ್ನೊಂದು.
6 ಮಾರ್ಕ್ ಅದಕ್ಕೆ.
ಹಾ, ಅದಕ್ಕೆ ಆರು ಕೊಟ್ಟಿದ್ದವ ಅಜ್ಜ.
ಇದೊಂದು ಇಡೀ ರಂಗೋಲಿ.
ಷಟ್ಕೋನ ಎಲ್ಲ ಮಾಡಿದ್ದು.
ರಂಗೋಲಿ, ಇದೊಂದು ರಂಗೋಲಿ. ಮತ್ತೆ ಫಿಶ್ ರಂಗೋಲಿ.
ಷಟ್ಕೋನ ಎಲ್ಲ ಮಾಡಿದ್ದವ ಅಜ್ಜ.
ಅಲ್ಲಿ ಅಜ್ಜ ಬರತ್ತವ್ರ ರಜೆ ಜಾಗ ಇದ್ದು ನೋಡಿ ಚೆಂಬು ಕೊಡಪ್ಪ ಅನ್ನೆಲ್ಲ ತೋರಿ ಅದೇ ನೋಡಿ ಎನ್ನ ಹೆಸರೇ ಉಂಟು.
ನೋಡು, ನಿಗಳ ಹೆಸರು ಕೊಡಿಲಿ.
ಅಂತ ನೋಡ್ತಾ.
ಇಲ್ಲ, ಎಂ ರಾಮಭಟ್ಟ, ಎರಡನೇ ತರಗತಿ, ಕುಂಜೂರು ಶಾಲೆ.
ಎರಡಾಗಿರ 80ನೇ.
ಅಲ್ಲ, ಐದು.
ಐದನೇ ತರಗತಿ.
ಐದು. ಅದು ವಿ ಏನಾಗ ಎರಡು ರಂಗ್ ಕಂಡದು. ಚಿತ್ರ ಪುಸ್ತಕ ಮಗ ಅಜ್ಜನದ್ದಿದು. ಯಾಬ ನೋಡು, ಅಲ್ಲೆಲ್ಲೋ ದಕ್ಕಿತ್ತು, ಸಾಬಾ ದಕ್ಕಿತ್ತು ನೋಡಿ. ಅಜ್ಜಂದು ಚಿತ್ರ ಮಾಡಿದ್ದವು ಮಗ ಅಂಬಗ.
35 74 ಜೋಡು ಉಪನಯನ.
ಹೌದಾ? ಇವತ್ತು ದೇವರ ನೈವೇದ್ಯಕ್ಕೆ ಅಕ್ಕಿ ಪಾಯಸ. ಇಲ್ಲಿ ಪಾಯಸ ಆಗ್ತಾ ಉಂಟು, ಬೆಲ್ಲ ಎಲ್ಲ ಕರಗಿದೆ. ಇನ್ನು ತೆಂಗಿನ ಹಾಲು ಹಿಂಡಿ ಹಾಕಲಿಕ್ಕೆ ಬಾಕಿ ಇರುದು. ನನಗೆ ಇನ್ನೊಂದು ಸ್ವಲ್ಪ ಉಜ್ಲಿಕ್ಕುಂಟು ನೆಲ, ಅರ್ಧದಲ್ಲಿ ಬಾಕಿ ಆಗಿದೆ. ಮಗ ಎಂಥದೋ ಕೆಲಸಕ್ಕೆ ಅಂತ ಹೇಳಿ ಕರ್ಕೊಂಡು ಹೋದಾಯ್ತಾ. ಅವರ ಸೈಕಲ್ಗೆ ಹತ್ತಿಸುವುದು ಇಳಿಸುವುದು ಎಲ್ಲ ಆಗ್ತಾ ಉಂಟು. ಅವನು ಮನೆಯಲ್ಲಿದ್ದರೆ 10 ನಿಮಿಷದಲ್ಲಿ ಆಗುವ ಕೆಲಸ 20 ನಿಮಿಷ ಬೇಕು ನನಗೆ. ಆ ಥರ ಅವರ ಹಿಂದೆ ಹೋಗದಿರಲಿಕ್ಕೂ ಆಗೋದಿಲ್ಲ, ಹೋದರೆ ಕೆಲಸವೂ ಆಗೋದಿಲ್ಲ, ಆ ಥರ ಎಲ್ಲ ಆಗ್ತದೆ. ಈಗ ಪನಿವಾರ ಮಾಡಲಿಕ್ಕೆ ಬೆಲ್ಲ ಬೇಕು, ಮತ್ತು ತೆಂಗಿನ ತುರಿ ಬೇಕು, ಹಾಗೆ ಬಾಳೆಹಣ್ಣು,
ಹೆಸರುಬೇಳೆ.
ಹಾಂ, ಹಸರುಬೇಳೆ, ಹಸಿ ಹಸರುಬೇಳೆ, ನೆನೆಸಿಡಲಿಕ್ಕೆಲ್ಲ ಎಂತ ಇಲ್ಲ, ಹಸಿ ಹಸರುಬೇಳೆ ಪಾಯಸಕ್ಕೆಲ್ಲ ಹಾಕ್ತೇವಲ್ಲ ಅದು. ಈ ಬಾಳೆಹಣ್ಣನ್ನು ವೃತ್ತಾಕಾರವಾಗಿ ತುಂಡು ಮಾಡ್ತಾ ಹೋಗುದಾಯ್ತಾ, ಎಂತ ಇಲ್ಲ, ಸಿಪ್ಪೆ ಸುಲಿಯುವುದು. ಅತ್ತೆ ಒಂದರಿ ತೋರಿಸಿ.
ಮಜ್ಜಿಗನ್ನ ಮಜ್ಜಿಗನ್ನ ಸಾಂಬಾರ್ ಸಾಂಬಾರ್.
ಈ ಥರ
ಮೆಲಾರ ಮೆಲಾರ ಮೆಲಾರ.
ಈ ಥರ ತುಂಡು ಮಾಡ್ತಾ ಹೋಗುದು ವೃತ್ತಾಕಾರವಾಗಿ ಅಷ್ಟೆ. ಈಗ ಪನಿವಾರಕ್ಕೆ ತೆಂಗಿನ ತುರಿ ಬೇಕು ಅಂತ ಹೇಳಿದೆ. ತೆಂಗಿನ ತುರಿಯಲ್ಲೂ ನಾವೀಗ ಒಂದು ಇಡೀ ತೆಂಗಿನಕಾಯಿ ಎಷ್ಟು ತಗೊಳ್ತೇವೆ, ಒಂದು ತೆಂಗಿನಕಾಯಿ ತಗೊಂಡು ಅದನ್ನು ಪೂರ್ತಿ ತುರಿಬೇಕು. ದೊಡ್ಡ ತಗೊಂಡ್ರೆ ದೊಡ್ಡದು, ಸಣ್ಣ ತಗೊಂಡ್ರೆ ಸಣ್ಣದು. ಒಟ್ಟು ನಾವು ಯಾವ ತೆಂಗಿನಕಾಯಿ ತಗೊಳ್ತೇವೆ ಅದರದ್ದು ಪೂರ್ತಿ ತುರಿ ಬೇಕು. ಪನಿವಾರ ಮಾಡಲಿಕ್ಕೆ ಹುಡಿ ಮಾಡಿಟ್ಟುಕೊಂಡಂತಹ ಬೆಲ್ಲಕ್ಕೆ ನಾನಾಗ ಹೇಳಿದ ಎಲ್ಲ ಕಾಯಿ ತುರಿಯನ್ನು ಹಾಕಿಕೊಳ್ಳುವುದು. ಇನ್ನು ಅದನ್ನು ಚಂದ ಮಾಡಿ ಬೆರೆಸಿಕೊಳ್ಳುವುದು. ತೆಂಗಿನ ತುರಿ ಮತ್ತು ಬೆಲ್ಲ ಬೆರೆಸಿ ಆದ ನಂತರ ಹಸಿರು ಬೇಳೆಯನ್ನು ಹಾಕ್ಕೊಳ್ಳೋದು. ಹಸಿರು ಬೇಳೆಯ ಹೆಸರು ಬೇಳೆಯ
ಹೆಸರುಬೇಳೆ.
ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಹಸಿ ಇರಬೇಕದು, ನೀರಿನಲ್ಲೆಲ್ಲ ನೆನೆ ಹಾಕಿರಬಾರ್ದು, ಬೊದಲಿರಬಾರ್ದು, ಗಟ್ಟಿ ಇರಬೇಕು.
ಹುರಿದ ಹಸರು ಅಲ್ಲ.
ಹುರಿದು ಕೂಡ ಹಾಕಬಾರ್ದು, ಎಲ್ಲ ಹಸಿಯೇ. ನೆಕ್ಸ್ಟ್ ಅದನ್ನು ಈ ಬಾಳೆಹಣ್ಣಿಗೆ ಹಾಕ್ಕೊಳ್ಳೋದು. ನೋಡಿ, ವೃತ್ತಾಕಾರವಾಗಿ ತುಂಡು ಮಾಡಿಟ್ಟುಕೊಂಡಂತಹ ಬಾಳೆಹಣ್ಣಿಗೆ ಇದನ್ನೆಲ್ಲ ಹಾಕಿ ಚಂದ ಮಾಡಿ ವಾಪಸ್ಸು ಮಿಕ್ಸ್ ಮಾಡಿಕೊಳ್ಳೋದು. ಮಿಕ್ಸ್ ಮಾಡಿಕೊಳ್ಳುವಾಗ ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ಳೋದು ಆಯಿತಾ, ಈ ಥರ ಪುರುಚ್ಲಿಕ್ಕೆಲ್ಲ ಇಲ್ಲ. ಪುರುಚಿರದ ಮೇಲೆ ಬಾಳೆಹಣ್ಣೆಲ್ಲ ಮುದ್ದಾಗ್ತದೆ.
ನೀರು
ಇನ್ನೊಂದು ಸ್ವಲ್ಪ ಹೊತ್ತಾಗುವಾಗ ಬೆಲ್ಲ ನೀರು ಬಿಟ್ಟ ಹಾಗೆ ಆಗ್ತದೆ, ತೊಂದರೆ ಇಲ್ಲ. ಆದರೆ ಮಾಡುವ ಕ್ರಮ ಮಾತ್ರ ಹೀಗೆ ಇದನ್ನು.
ಅದು ಅಂತೆ ತಿಂಬಲು ಕೂಡ ನಾವು ನಿತ್ಯಕ್ಕೆ ಯಾವ ದೇವರ ನೈವೇದ್ಯಕ್ಕೂ ಮಾಡುವ ಕ್ರಮ ಇಲ್ಲ.
ಹಾಂ, ಇದನ್ನು ಈ ಥರ ಮಾಡಬಾರ್ದು, ಅಂದರೆ ಬಾಳೆಹಣ್ಣನ್ನು ವೃತ್ತಾಕಾರವಾಗಿ ತುಂಡು ಮಾಡಿ ಮಾಡಬಾರ್ದು. ಆದರೆ ಹಸಿರು ಬೇಳೆ ಹಾಕಲಿಕ್ಕಿಲ್ಲ.
ಹಸರು ಬೇಳೆಯು ಹಾಕುವ.
ಈಗ ನಾವು ರಸಾಯನದ ಥರ ಬಾಳೆಹಣ್ಣನ್ನು ಕೊಚ್ಚಿ ತೆಂಗಿನ ತುರಿ ಹಾಗೆ ಬೆಲ್ಲ ಹಾಕಿ ಮಾಡ್ತಾರೆ. ಆಗ ಬಾಳೆಹಣ್ಣನ್ನು ಈ ಥರ ವೃತ್ತಾಕಾರವಾಗಿ ತುಂಡು ಮಾಡಲಿಕ್ಕಿಲ್ಲ. ನಾವು ನಾಲ್ಕು ಸೀಳು ಮಾಡಿ ಅದನ್ನು ತುಂಡು ಮಾಡಿ ಮಾಡ್ತೇವಲ್ಲ, ಆ ಥರ ಮಾಡ್ಬೋದು. ಆದರೆ ಆಗ ಹಸಿರು ಬೇಳೆ ಹಾಕಲಿಕ್ಕಿಲ್ಲ. ಇದು ಪನಿವಾರಕ್ಕೆ ಅಂತಲೇ, ಪನಿವಾರ ಪೂಜೆ, ಪನಿವಾರ ನೈವೇದ್ಯಕ್ಕೆ ಅಂತಲೇ ಮಾಡೋದು ಈ ಥರ. ಹಾಗೆ ನಾವು ಸತ್ಯನಾರಾಯಣ ಪೂಜೆ ಸಪಾದ ಭಕ್ಷ್ಯವನ್ನು ಬೇರೆ ದಿವಸ ಸುಮ್ಮನೆ ಮಾಡಿ ತಿನ್ನಬಾರ್ದು ಅಂತ ಇರ್ತದಲ್ಲ, ಆ ಥರ. ಇನ್ನು ಇದನ್ನು ಒಂದು ಪಾತ್ರಕ್ಕೆ ಹಾಕಿಟ್ಕೊಳ್ಳೋದು. ಪಾನಕ ಮಾಡಲಿಕ್ಕೆ ಫಸ್ಟ್ ನೀರು ತಗೊಳ್ಳೋದು, ಆಮೇಲೆ ಸಿಹಿಗೆ ಬೆಲ್ಲ ಹುಡಿ ಮಾಡಿಟ್ಕೊಂಡಿದ್ರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ನೀರಲ್ಲಿ ಕರಗಿಸಲಿಕ್ಕೆ ಸುಲಭ ಆಗ್ತದೆ. ಮತ್ತು ಇದನ್ನು ಕುದಿಸಲಿಕ್ಕೆಲ್ಲ ಇಲ್ಲ, ಈಗ ಬೆಲ್ಲ ಕರಗಲಿಕ್ಕೆಲ್ಲ ತಣ್ಣೀರಲ್ಲೇ ಮಾಡೋದು. ಹಾಗೆ ನೆಕ್ಸ್ಟ್ ಈ ಬೆಲ್ಲವನ್ನು ಇನ್ನು ಕರಗಿಸಿಕೊಳ್ಳೋದು. ಮತ್ತು ಇದಕ್ಕೆ ಗೆಣಮೆಣಸಿನ ಹುಡಿಯನ್ನು ಹಾಕ್ಕೊಳ್ಳೋದು.
ಕರಿಮೆಣಸು.
ಕರಿಮೆಣಸು, ಕಾಳು ಮೆಣಸು ಇದರ ಹುಡಿಯನ್ನು ಹಾಕ್ಕೊಳ್ಳೋದು. ಕೆಲವು ಕಡೆ ತುಂಬ ಖಾರ ಮಾಡ್ತಾರೆ, ಕೆಲವು ಕಡೆ ಜಸ್ಟ್ ಸ್ವಲ್ಪ ಖಾರ, ಶಾಸ್ತ್ರಕ್ಕೆ ತಕ್ಕ, ಅದು ಅವರವರ ಮನೆ ರುಚಿಗೆ ಬಿಟ್ಟಾಗೆ. ದೇವರಿಗೆ ನೈವೇದ್ಯ ಮಾಡಿ ಆದ ನಂತರ ಕುಡಿಯೋದು ನಾವಲ್ವಾ, ಹಾಗೆ. ಪಾನಕ ಕೂಡ ತಯಾರಾಗಿದೆ, ಹಾಗೆ ಪನಿವಾರ ಕೂಡ ತಯಾರಾಗಿದೆ. ಇನ್ನು ದೇವರಿಗೆ ನೈವೇದ್ಯಕ್ಕೆ ಇಡೋದು. ಆಮೇಲೆ ನಾವು ಈ ಸಿಪ್ಪೆಯನ್ನು ಕೂಡ ಹಾಗೆ ಈಗ ದನಕ್ಕೆ ಹಾಕಲಿಲ್ಲ, ಅಕ್ಕಚ್ಚಿನ ಬಾಲ್ದಿಗೆಲ್ಲ ಈಗಲೇ ಹಾಕಲಿಲ್ಲ, ಮತ್ತು ಪೂಜೆ ಎಲ್ಲ ಆಗಲಿ ಮತ್ತೆ ಹಾಕುವ ಅಂತ ಹೇಳಿ. ಅಕಸ್ಮಾತ್ ಈಗ ಪೂಜೆ ಆಗುವ ಮುಂಚೆ ಎಲ್ಲಿ ಅದು ಕೊಟ್ಟು ಹೋದರೆ ಅಂತ ಹೇಳುವ ಉದ್ದೇಶಕ್ಕೆ. ಇವತ್ತು ಊಟಕ್ಕೆ ಅಕ್ಕಿ ಪಾಯಸ, ಹಾಗೆ ಹಲಸಿನಕಾಯಿ ಹಪ್ಪಳ, ಬಾಳೆಕಾಯಿ ಪಲ್ಯ, ಟೊಮೆಟೊ ಸಾರು, ಸೌತೆಕಾಯಿ ಸಾಂಬಾರು, ಹಾಗೆ ಮುಂಡಿ ಮಜ್ಜಿಗೆ ಹುಳಿ. ಇಷ್ಟು ಇವತ್ತಿನ ಊಟದ ಮೆನು. ಜೊತೆಗೆ ಉಪ್ಪಿನಕಾಯಿ, ಮಜ್ಜಿಗೆ, ಮೊಸರು.
ಧರಾಪತಯೇ ನಮಃ, ಸುರಪತಯೇ ನಮಃ, ನಿರ್ಮಲಾಯ ನಮಃ, ದೇವಪೂಜಿತಾಯ ನಮಃ, ಚತುರ್ಭುಜಾಯ ನಮಃ, ಚಕ್ರಧರಾಯ ನಮಃ, ತ್ರಿತಾಮ್ನೇ ನಮಃ, ತ್ರಿಗುಣಾಶ್ರಯಾಯ ನಮಃ, ನಿರ್ವಿಕಲ್ಪಾಯ ನಮಃ. ಓಂ ಪ್ರಣಯ ಸ್ವಾಹ, ಪ್ರಾಣಯ ಸ್ವಾಹ, ವ್ಯಾನಾಯ ಸ್ವಾಹ, ಬ್ರಹ್ಮಣಿ ಪ್ರಣಯ ಸ್ವಾಹ, ಬ್ರಹ್ಮಣಿ ಪ್ರಾಣಯ.
ದಾದೆ ಮಾಡಿದ್ದಾನೆ, ಎಲ್ಲಿ ದಾದೆ ಮಾಡಿದ್ದದು?
ಓಂ ಪ್ರಾಣಾಯ ಸ್ವಾಹ, ಪ್ರಾಣಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಓಂ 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 ಓಂ. ಮಧ್ಯೆ ಮಧ್ಯೆ ಅಮೃತಪಾನೀಯಂ ಸಮರ್ಪಯಾಮಿ. ಪಂಚಪ್ರಾಣ ಸ್ವಾಹ. ಓಂ ಸಮರ್ಪಿತಮಹಾನೈವೇದ್ಯಂ.
ರಾತ್ರಿ ಆಗಿದೆ, ಮಕ್ಕಳು ಮಲಗಿದ್ದಾರೆ ಆಯಿತಾ. ನಾನು ಮತ್ತೆ ಮಧ್ಯಾಹ್ನ ಮೇಲೆ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಭಾರ್ಗವನನ್ನು ಒಂದು ಶ್ಲೋಕ ಕಾಂಪಿಟೇಷನಿಗೆಲ್ಲ ಕರ್ಕೊಂಡು ಹೋಗಲಿಕ್ಕಿತ್ತು, ಹಾಗಾಗಿ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇನ್ನು ಪ್ರೈಸ್ ಬಂತ ಅಂತ ಕೇಳಿದರೆ, ಶ್ಲೋಕ ಕಾಂಪಿಟೇಷನಲ್ಲಿ ಪ್ರೈಸ್ ಬಂತ ಅಂತ ಕೇಳಿದರೆ ಇಲ್ಲ. ಬಟ್ ಅವನು ಹೇಳಿದನ್ನು ಚಂದ ಮಾಡಿ ಹೇಳಿದ್ದಾನೆ. ಇವತ್ತಿನ ವೀಡಿಯೋದಲ್ಲಿ ಆ್ಯಡ್ ಮಾಡೋದಿಲ್ಲ, ನೋಡೋಣ ಮುಂದೆ ಬರುವ ವೀಡಿಯೋದಲ್ಲಿ ಹೇಳ್ತೇನೆ. ಅವನಿಗೆ ಗೊತ್ತಿದ್ದದ್ದಷ್ಟನ್ನು ಚಂದ ಮಾಡಿ ಪ್ರೆಸೆಂಟ್ ಮಾಡಿದ್ದಾನೆ. ಸ್ಪೀಡ್ ಹೇಳ್ಕೊಂಡು ಹೋಗಿದ್ದಾನೆ, ಆಟ ಆಡೋದೇ ತಲೆಯಲ್ಲಿತ್ತು ಹಾಗಾಗಿ. ಆಮೇಲೆ ತುಂಬ ಚಂದ ಹೇಳಿದ ಮಕ್ಕಳೆಲ್ಲ ಇದ್ದರು, ಭಗವದ್ಗೀತೆ ಶ್ಲೋಕವನ್ನೆಲ್ಲ ಹೇಳಿದ ಮಕ್ಕಳಿದ್ರು. ಈಗಿನ ಕಾಲವೇ ಹಾಗೆ, ಕಾಂಪಿಟೇಷನ್ ಯುಗ, ಒಬ್ಬರಿಂದ ಒಬ್ಬರು ಹುಷಾರಿರ್ತಾರೆ. ಹಾಗೆ ನನಗೆ ಸಮಾಧಾನ ಎಂತಪ್ಪ ಅಂತ ಹೇಳಿದರೆ, ಅವನಿಗೊಂದು 16 ಶ್ಲೋಕ ಗೊತ್ತಿತ್ತು, ಅದನ್ನು ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾನೆ. ನಡುವೆ ಒಮ್ಮೆ ಸ್ಟಕ್ ಆದಾಗೆ ಆದ ನನ್ನ ನೋಡಿದ, ಒಂದು ವರ್ಡ್ ಹೇಳಿಕೊಟ್ಟೆ, ಆಮೇಲೆ ಕಂಟಿನ್ಯೂ ಆಗಿ ಹೋಯಿತು. ನನಗೆ ಸಮಾಧಾನ ಏನು ಅಂತ ಹೇಳಿದರೆ, ಆರಾಮದಲ್ಲಿ ಕೂತು ಪ್ರೆಸೆಂಟ್ ಮಾಡಿದ್ದಾನೆ ವಿತ್ ಆ್ಯಕ್ಷನ್, ಹಾಗಾಗಿ ಸಂತೋಷ. ಅದು ಬಿಟ್ಟರೆ ಓಡಾಡಿಕೊಂಡು ಸ್ವಲ್ಪ ಬಿಂಗಿ ಮಾಡ್ಕೊಂಡಿದ್ದ, ಆಟ ಆಡಿಕೊಂಡು. ಅದೇ ಈ ಮಕ್ಕಳನ್ನು ಹಿಡಿಯೋದು ಅಂತ ಹೇಳಿದರೆ ಭಾರಿ ಕಷ್ಟ. ಒಂಥರ ಹೇಗೆ ಗೊತ್ತಾ, ಕಪ್ಪೆಯನ್ನು ಹಿಡಿದು ಕೊಳಗಕ್ಕೆ ಹಾಕಿದಾಗೆ, ಒಂದು ಕಪ್ಪೆಯನ್ನು ಹಾಕುವಾಗ ಇನ್ನೊಂದು ಕಪ್ಪೆ ಹಾರ್ತದೆ, ಆ ಥರದ ಸಿಚುವೇಶನ್ಸ್ ಇರಲಿ. ಆಮೇಲೆ ನಮ್ಮ ಮನೆಯ ಒಂದು ಹಂತದ ಪೂಜಾ ಸೀರೀಸ್ ಎಲ್ಲ ಮುಗೀತಾಯ್ತಾ. ಇವತ್ತಿನ ಆಗಷ್ಟೇ ವ್ಲಾಗಲ್ಲೆಲ್ಲ ನೋಡಿರ್ಬೋದು ನೀವು ಹರಿಸೇವೆ ಅದೆಲ್ಲ. ಹಾಗೆ ಅಷ್ಟೇ. ನೀವು ಅಂದ್ಕೊಂಡಿರ್ಬೋದಲ್ಲ, ನಮ್ಮ ಮನೇಲಿ ಒಂದು ಎಷ್ಟು ಪೂಜೆ ಆಗ್ತದೆ, ಯಬ್ಬೋ ದೇವ್ರೆ ಇವ್ರು ಹೇಗಪ್ಪ ಮಾಡ್ತಾರೆ ಅಂತ. ಅದು ಆಯಾ ಕಾಲಕ್ಕಾಗುವಾಗ ಹಾಗೆ ಹೋಗ್ತದೆ ಆಯಿತಾ. ಮತ್ತು ಏನು ಅಂತ ಹೇಳಿದರೆ, ಹಿಂದಿನಿಂದ ಬಂದ ಸಂಪ್ರದಾಯಗಳನ್ನು ಕೆಲವೆಲ್ಲ ಬಿಡಲಿಕ್ಕಾಗೋದಿಲ್ಲ, ಆಯಾ ಕಾಲಕ್ಕೆ ಹೇಗಾಗ್ತದೆ ಹಾಗೆ ಪಾಲನೆ ಮಾಡಿಕೊಂಡು ಹೋಗೋದು. ಹಾಗೆ ಮಕ್ಕಳಿಬ್ಬರು ದಾದಿ ಮಾಡಿದ್ದಾರೆ ಆಯಿತಾ. ಇನ್ನು ನಾನು ಕೂಡ ಮಲ್ಕೊಳ್ಳೋದು, ಹಾಗೆಲ್ಲ ಕತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.